ಇದು ಪಾರಿಜಾತದ ಹೂವಿನ ಗಿಡ, ಆನ್ಲೈನಲ್ಲಿ ತರಿಸಿದ್ದೇನೆ. ಇದು ಆಬಾಲೆ. ಇದು ಹಳದಿ ಗುಲಾಬಿ, ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೆ. ಇವು ಕಾಮ್ ಕಸ್ತೂರಿ ಗಿಡಗಳು. ಇದು ನಂದಿ ಬಟ್ಲ ಗಿಡದ ಹೂವಿನ ಗಿಡ. ಇದು ಅಜವಾಯಿನ ಎಲೆ, ಕಪಾತಿ ಬಂದಾಗ ಆದಾಗ ತಿನ್ಬೋದು. ಇದು ಔಡಲ ಮರ. ಇದು ಬ್ರಹ್ಮಕಮಲದ ಹೂವಿನ ಗಿಡ. ಇದು ಸಹ ಗುಲಾಬಿ ಹೂವು, ಹಾಲು ಕಲರ್ ಆಗುತ್ತೆ. ವೀಳ್ಯದೆಲೆ. ಇದು ಪುದೀನ, ತುಂಬ ಘಮ ಘಮ ಅಂತ ಇರುತ್ತೆ ಕಿತ್ತಾಗ. ಇದು ವೀಳ್ಯದೆಲೆ. ಇದು ಹಳೆಯ ಮಾವಿನ ಒಂದು ಮರ, ನಾಲ್ಕೈದು ವರ್ಷದಿದೆ. ಇದು ಹಿಮೋಗ್ಲೋಬಿನ್ ಹೆಚ್ಚಾಗುತ್ತಂತೆ. ಇದು ಏನು ಆಯುರ್ವೇದಿಕ್ ಕಳ್ಳಿ ಗಿಡ. ಇವು ಪುಟ್ಟ ಪುಟ್ಟ ಹೂವಿನ ಅಗಿಗಳು. ಇದು ಮಲ್ಲಿಗೆ ಹೂವಿನ ಅಗಿ. ಇದು ಸಹ ಗುಲಾಬಿ, ತುಂಬ ಚೆನ್ನಾಗಿದೆ. ಇವು ಶೋ ಗಿಡಗಳು. ಇದು ಸಹ ಹಳದಿ ಗುಲಾಬಿ ಹೂವು, ಕೆಂಪು. ಇದು ಅಲಸಂದೆ. ಇದು ಲಿಂಬೆ ಗಿಡ, ಈಗ ಎರಡು ವರ್ಷದ್ದಿದೆ ಇದು ಲಿಂಬೆ. ಇದು ಮಲ್ಲಿಗೆ ಹೂವು, ಸ್ಟಾರ್ ಜಾಸ್ಮಿನ್ ಅಂತಾರೆ. ತುಂಬ ಚೆನ್ನಾಗಿರ್ತವೆ ಹೂವುಗಳು ನೋಡೋದಕ್ಕೆ. ಇದು ಸೂಜಿ ಮಲ್ಲಿಗೆ, ಬಹಳಷ್ಟು ಹೂವಾಗಿದ್ದಾವೆ, ಈಗ ಸ್ವಲ್ಪ ಉಳಿದಿದ್ದಾವೆ. ಇದು ಕಾಕಡ ಮಲ್ಲಿಗೆ, ಸಣ್ಣ ಸಸಿ ಇದೆ. ಇದು ಸಂಪಿಗೆ, ಒಂದು ವರ್ಷ ಆಯ್ತು ನೆಟ್ಟು. ಇದು ಬೆಟ್ಟದ ನೆಲ್ಲಿ ಗಿಡ. ಈ ಪುಟ್ಟ ಗುಲಾಬಿ ಗಿಡ ತುಂಬ ಹೂಗಳನ್ನು ಬಿಟ್ಟಿರುತ್ತೆ. ಇದು ಸಾಕಷ್ಟು ಹೂಗಳು ಕೊಟ್ಟಿದೆ. ಇದು ದುಂಡು ಮಲ್ಲಿಗೆ, ಈಗ ಹೊಸ ಚಿಗುರು ಬರ್ತಾ ಇದ್ದಾವೆ ಇದಕ್ಕೆ. ಇದು ಗುಲಾಬಿ ಹೂವು. ಇದನ್ನು ತಂದು ಹಚ್ಚಿದಾಗಿಂದ ಒಂದು ಹೂಗಳನ್ನು ಇದು ಕೊಟ್ಟಿಲ್ಲ. ಯಾವ ಬಣ್ಣದ ಹೂವು ಇದೆ ಗೊತ್ತಿಲ್ಲ, ನೋಡಬೇಕು. ಇದು ತುಂಬ ಚೆನ್ನಾಗಿದೆ ಇದರ ಹೂವು ನೋಡೋದಕ್ಕೆ. ಇದು ಸುವಾಸನೆಯಿಂದ ಕೂಡಿದ ಗುಲಾಬಿ ಹೂವಾಗಿದೆ. ನೋಡೋದಕ್ಕೂ ಸಹ ಸುಂದರವಾಗಿದೆ ಅಂತ ಹೇಳ್ಬೋದು. ಇದು ನನ್ನ ಪೇರು ಹಣ್ಣಿನ ಗಿಡ, ಕುಂಬಳಬಳ್ಳಿ ಸಹ ಹಬ್ಬಿದೆ. ಇದು ಚಹಾ ಎಲೆ. ಇಲ್ಲಿ ಸ್ವಲ್ಪ ಮೆಂತೆ ಹಾಕಿದ್ದೇನೆ. ಇದು ಪಾಲಕ್ ಮತ್ತು ದಾಸವಾಳ, ರಾಜಗಿರಿ, ಕೊತ್ತಂಬರಿ ಇವು ಮೊನ್ನೆ ನಟ್ಟಿದ್ದೇನೆ. ಇದು ಟೊಮೊಟೊ, ಮೆಣಸಿನ್ಕಾಯಿ, ಇವು ಬದನೆ ಗಿಡಗಳು. ಇದು ಸೌತೆಕಾಯಿ. ನೋಡಬೇಕು ಯಾವ ರೀತಿ ಸೌತೆಕಾಯಿ ಆಗ್ತವೆ ಅಂತ ಹೇಳಿ. ಇಂದುವರೆಗೆ ಒಮ್ಮೆ ಹಾರ್ವೆಸ್ಟ್ ಮಾಡಿಲ್ಲ. ಇದು ಸಹ ತಿಂಡ ಅಂತ ಹೇಳಿ ಸಾರಿಗೆಲ್ಲ ಬಳಸ್ತಾರಲ್ಲ. ಇವು ಬಸಳೆ ಸೊಪ್ಪಿನ ಅಗಿಗಳು. ಬಸಳೆ ಸೊಪ್ಪು ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಇವು ಬೆಂಡೆ ಗಿಡಗಳು, ಸಣ್ಣ ಸಣ್ಣ ಬೆಂಡೆಕಾಯಿಗಳನ್ನು ಬಿಟ್ಟಿವೆ. ಇದರ ಪಲ್ಯ ತುಂಬ ರುಚಿಯಾಗಿರುತ್ತೆ. ಇದು ಸಹ ಆಬಾಲಿ ಹೂವಿನ ಗಿಡ.
ಇದು ಬಟ್ಟಲ್ ಹೂವು, ಸದಾಬಹಾರ್ ಅಂತ ಹೇಳಿ ಸಹ ಕರೆಯುತ್ತಾರೆ. ದೇವರ ಪೂಜೆಗೆ ತುಂಬ ಚೆನ್ನಾಗಿರ್ತವೆ ಇದರ ಹೂಗಳನ್ನು. ಇದು ಕೆಂಪು ಪೇರ್ಲೆ ಹಣ್ಣಿನ ಗಿಡ. ಇವು ಬೇವಿನ ಅಗಿಗಳು, ಬೀಜ ಹಾಕಿದ್ದೆ, ಈಗ ಅಗಿಗಳು ಬಂದಿವೆ. ಇದು ತುಳಸಿ ಗಿಡ, ತುಂಬ ದಟ್ಟವಾಗಿ ಬೆಳೆದಿದೆ. ಹಳೆ ಗಿಡವಿದೆ, ಒಂದು ವರ್ಷದ ಗಿಡವಾಗಿದೆ ಇದು. ಇವು ಬಟನ್ ರೋಸ್ ಅಂತ ಚಿಕ್ಕ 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 ಗುಲಾಬಿ ಹೂಗಳಾಗ್ತವೆ. ಹೆಣ್ಣು ಮಕ್ಕಳ ಮುಡಿಯಲ್ಲಿ ತುಂಬ ಸುಂದರವಾಗಿ ಕಾಣ್ತವೆ. ವಾಸನೆ ಸುವಾಸನೆಯುಕ್ತವೂ ಸಹ ಆಗಿರ್ತವೆ ಇವು ಬಟನ್ ರೋಸ್. ಇದು ಇಂದು ನಾನು ಹಾರ್ವೆಸ್ಟ್ ಮಾಡಿದ ಒಟ್ಟು ಹೂವುಗಳು ತುಂಬ ಸುಂದರವಾಗಿವೆ. ಈ ರೀತಿ ಹೂಗಳನ್ನು ನಾವು ಮನೆಯಲ್ಲೇ ಬೆಳೆದು ಹಾರ್ವೆಸ್ಟ್ ಮಾಡೋದು ಮನಸ್ಸಿಗೆ ತುಂಬ ಸಂತೋಷವನ್ನು ಕೊಡುತ್ತದೆ ಅಂತ ನಾವು ಹೇಳ್ಬೋದು. ಧನ್ಯವಾದ.